ಕೊರೋನಾ ಮಹಾಮಾರಿ ತಡೆಯಲು ಜಿಲ್ಲಾಡಳಿತ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇರಿದಂತೆ ಸರ್ಕಾರದ ವಿವಿಧ ಇಲಾಖೆಗಳು ನಿರಂತರ ಪ್ರಯತ್ನ ಮಾಡ್ತಾ ಇವೆ. ಕಡ್ಡಾಯವಾಗಿ ಮಾಸ್ಕ್ ಹಾಕಿಕೊಳ್ಳಿ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ ಅಂತ ಕಾರ್ಯಕ್ರಮಗಳಿಂದ ಜಾಗೃತಿ ಮೂಡಿಸಿ ಹೇಳಿದ್ರು ಅವಳಿನಗರದ ಮಂದಿ ಕೇಳ್ತಿಲ್ಲ. ಆದ್ರೆ ಇದೀಗ ಮತ್ತೆ ಕೊರೋನಾ ದಾಳಿ ಮಾಡಿದೆ. ಕೊರೋನಾ ಮತ್ತೆ ಬಂದ ಅಂತ ಗಾಬರಿಯಾಗಬೇಡಿ. ಈ ಕೊರೋನಾ ಅಪಾಯಕಾರಿ ಅಲ್ಲ, ಮಾರಣಾಂತಿಕವೂ ಅಲ್ಲ. ಇದು ಪ್ರಾಣ ಉಳಿಸುವ ಕೊರೋನಾ. ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೊರೋನಾ ವೈರಾಣು ವೇಷಧಾರಿಯೊಬ್ಬರು ನಗರದ ಸಿಬಿಟಿ ಹಾಗೂ ಸುತ್ತಲಿನ ಪ್ರದೇಶಗಳಲ್ಲಿ ಕಾಣಿಸಿಕೊಂಡ್ರು. ಹಾಗಾಗಿ ಇದೇನಪ್ಪ ಮತ್ತೆ ಬಂತ ಅಂತ ಆತಂಕಗೊಳ್ಳಬೇಡಿ. ಜಿಲ್ಲಾಧಿಕಾರಿ ನಿತೇಶ್ ಕೆ ಪಾಟೀಲ್ ಅವರ ಪರಿಕಲ್ಪನೆಯಲ್ಲಿ ಈ ಕಾರ್ಯವನ್ನ ಕೈಗೆತ್ತಿಕೊಳ್ಳಲಾಗಿದೆ. ಪ್ರತಿನಿತ್ಯ ಮಾಸ್ಕ್ ಧರಿಸದ ವ್ಯಕ್ತಿಗಳನ್ನ ಕೊರೋನಾ ತಪಾಸಣೆಗೆ ಒಳಪಡಿಸುವ ಕಾರ್ಯಾಚರಣೆ ವೇಳೆಯಲ್ಲಿ ಕಲಾವಿದರೊಬ್ಬರನ್ನ ಬಳಸಿಕೊಂಡು ಅವರಿಗೆ ಕೊರೋನಾ ವೈರಾಣುವಿನ ವೇಷ ಹಾಕಿಸಿ ಜನನಿಬಿಡ ಸ್ಥಳಗಳಲ್ಲಿ ಹಠಾತ್ ಕಳಿಸಿ ಮಾಸ್ಕ್ ಧರಿಸದ ವ್ಯಕ್ತಿಗಳನ್ನ ಕೋವಿಡ್ ತಪಾಸಣೆಗೆ ಕರೆತರುವ ಕಾರ್ಯಾಚರಣೆ ಇವತ್ತಿನಿಂದಲೇ ಜಿಲ್ಲೆಯಲ್ಲಿ ಆರಂಭವಾಗಿದೆ. ನಾದ ಝೇಂಕಾರ ಸಂಸ್ಥೆಯ ಯಮನಪ್ಪ ಜಾಲ್ಗಾರ್ ಅವರು ತಮ್ಮ ತಂಡದ ಬಸವರಾಜ ಗುಡ್ಡಪ್ಪನವರ ಅವರಿಗೆ ಕೊರೋನಾ ವೇಷ ತೊಡಿಸಿ ಜನರ ಮಧ್ಯೆ ಕಳಿಸ್ತಾ ಇದ್ದಾರೆ. ಪ್ರಸಾದನ ಕಲಾವಿದ ಸಂತೋಷ್ ಮಹಾಲೆ ಈ ವೇಷಭೂಷಣಗಳನ್ನ ಸಿದ್ಧಪಡಿಸಿದ್ದಾರೆ.
Download PublicNext.